ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮುಖ್ಯವಾಗಿ ಬಿಸ್ನೆಸ್ ಲೋನ್ ಫಾರ್ ವುಮನ್. ಸ್ನೇಹಿತರೆ, ಕರ್ನಾಟಕದ ಸಮಸ್ತ ಜನತೆಗೆ ನಮಸ್ಕಾರ ಹೇಳ್ತಾ, ನೀವು ಸ್ವಂತ ಉದ್ಯೋಗವನ್ನು ಮಾಡ್ತಾಯಿದ್ರೆ, ನೀವು ಸ್ವಂತ ಉದ್ಯೋಗ ನಡೆಸುವಂತಹ ಯೋಚನೆ ನೀವು ಮಾಡಿದರೆ, ಮಹಿಳೆಯರಿಗೆ ಈ ಯೋಜನೆಯಡಿ ಐದು ಲಕ್ಷದವರೆಗೆ ವ್ಯಾಪಾರ ಸಾಲವನ್ನು ಕೊಡ್ತಾ ಇದೆ. ಇಲ್ಲಿ ಗ್ಯಾರಂಟಿ ನೀಡುವ ಅಗತ್ಯವಿಲ್ಲ. ಐದು ಲಕ್ಷಕ್ಕಿಂತ ಮೇಲ್ಪಟ್ಟು ಇಪ್ಪತ್ತೈದು ಲಕ್ಷದವರೆಗೆ ಸಾಲ, loan up to twenty five lakhs ಪಡೆದರೆ ಮಾತ್ರವೇ ನೀವು ಗ್ಯಾರಂಟಿ ನೀಡಬೇಕಾಗುತ್ತೆ. ವಿಭಿನ್ನ ವರ್ಗಗಳು ಮತ್ತು ವಿವಿಧ ವ್ಯವಹಾರಗಳ ಪ್ರಕಾರ ವಿಭಿನ್ನ ಬಡ್ಡಿ ದರಗಳನ್ನು ಇಲ್ಲಿ ವಿಧಿಸಲಾಗ್ತದೆ. ಹೆಚ್ಚಿನದಾಗಿ ಇಂಥ ಸ್ವ ಉದ್ಯೋಗಕ್ಕೆ ತಕ್ಷಣ ಸಾಲವನ್ನು ಇಲ್ಲಿ ನೀಡಲಾಗ್ತದೆ. ಕೃಷಿ ಉತ್ಪನ್ನಗಳಾದ ವ್ಯಾಪಾರ ಹಾಗೂ ಬಟ್ಟೆ ತಯಾರಿಕೆ ಹಾಗೂ ರಸಗೊಬ್ಬರ ಮಾರಾಟ ಹಾಗೂ ಗುಡಿ ಕೈಗಾರಿಕೆ, ಬ್ಯೂಟಿ ಪಾರ್ಲರ್, ಹೀಗೆ ನಾನಾ ಥರದ ಉದ್ಯಮಕ್ಕೆ ಸಾಲವನ್ನು ನೀಡಲಾಗ್ತಾ ಇದೆ. ಈ ಯೋಜನೆಗೆ ಅರ್ಜಿ ಸಲ್ಲಿಸುವುದು ಹೇಗೆ, ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು ಏನು ಎಂಬ ಸಂಪೂರ್ಣ ಮಾಹಿತಿ ಈ ಲೇಖನದಲ್ಲಿ ತಿಳಿದುಕೊಟ್ಟಿದ್ದೇವೆ. ಕೊನೆಯವರೆಗೂ ತಪ್ಪದೆ ನೀವು ನೋಡಿ. ಇಲ್ಲಿ ಸ್ತ್ರೀ ಶಕ್ತಿ ಯೋಜನೆಯ ಒಂದು ಸಾಲಕ್ಕಾಗಿ ಬೇಕಾಗಿರುವ ದಾಖಲೆ ಏನು ಅಂದರೆ, ಬನ್ನಿ, ಫಸ್ಟ್ ನಿಮ್ಮ ಒಂದು ಅರ್ಜಿದಾರರ ಆಧಾರ್ ಕಾರ್ಡ್ ಬೇಕಾಗುತ್ತೆ. ನೆಕ್ಸ್ಟು ವಿಳಾಸ ಪುರಾವೆ, ಅಂದರೆ ಅರ್ಜಿದಾರರ ವಿಳಾಸ ಪುರಾವೆ ಬೇಕಾಗುತ್ತೆ. ನೆಕ್ಸ್ಟು ಅರ್ಜಿದಾರರ ಗುರುತಿನ ಚೀಟಿ ಒಂದು ಬೇಕು. ಕಂಪನಿ ಮಾಲೀಕತ್ವದ ಪ್ರಮಾಣ ಪತ್ರ ಬೇಕು. ಅರ್ಜಿದಾರರ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು. ಹಾಗೆ ಅರ್ಜಿದಾರರ ಒಂದು ಮೊಬೈಲ್ ನಂಬರ್ ಬೇಕು. ಇಷ್ಟು ನೀವು ಡಾಕ್ಯುಮೆಂಟ್ಸ್ ಕೊಟ್ಬಿಟ್ರೆ ನೀವು ಆರಾಮಾಗಿ ನಿಮಗೆ ಲೋನ್ ಸಿಗುತ್ತೆ. ನೆನ್ಪಿಟ್ಕೊಟ್ರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.